ಕೆಲ ದಿನಗಳ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದಿತ್ತು. D K D K Shivakumar ಅವರು ಅಲ್ಲಿಗೆ ಆಗಮಿಸಿದರು. ಅಲ್ಲಿ ಇಡ್ಲಿ ಚಟ್ನಿ ಸಾಂಬಾರ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ ಅದು. ಅದೇ ದಿನ ಹೇಳಿದರು ಮಂಗಳವಾರ ಸಿ ಎಂ ಅವರು ನಮ್ಮನೆಗೆ ಬರ್ತಾರೆ ಅಂತ ಡಿ ಕೆ ಶಿವಕುಮಾರ್ ಅವರು. ಅದರಂತೆ ಸಿದ್ದರಾಮಯ್ಯ ಅವರು ಈಗ ಡಿ ಕೆ ಶಿವಕುಮಾರ್ ಅವರ ಮನೆಗೆ ಬಂದಿದ್ದಾರೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅವರ ಮನೆಯಲ್ಲೇ ಆಗಿದೆ. ನಾಟಿ ಚಿಕನ್ ಮತ್ತು ಇಡ್ಲಿ ಉಪಹಾರ ಸೇವನೆಯಾಗಿದೆ. ಈ ಮೂಲಕ ಒಂದು ಬಹಳ ದೊಡ್ಡ ರಾಜಕೀಯ ದಾಳವನ್ನು ಉರುಳಿಸ್ತಾ ಇದ್ದಾರೆ ಇಬ್ಬರು ನಾಯಕರು. ಏನು ನಾಯಕತ್ವದ ಬಗ್ಗೆ ಚರ್ಚೆ ನಡೀತಾ ಇತ್ತು. ವಿರೋಧ ಪಕ್ಷ ಬಿ ಜೆ ಪಿಯು ಸಹ ಇದನ್ನು ಒಂದು ಅಸ್ತ್ರವನ್ನು ಮಾಡ್ಕೊಳ್ಳೋಕೆ ಹೊರಟಿತ್ತು. ಆ ಅಸ್ತ್ರದ ಮೊನಚನ್ನು ಕಡಿಮೆ ಮಾಡಲಿಕ್ಕಾಗಿ ಬ್ರೇಕ್ಫಾಸ್ಟ್ನ ಈ ಸ ಈ ಸಮಾಗಮ ಏನಿದೆ ಇದು ಬಳಕೆ ಆಗ್ತಾ ಇದೆ. ಒಂದು ಸಂದೇಶವನ್ನು ಸಾರ್ತಾ ಇದ್ದಾರೆ.
ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲೇ ಯಾವುದೇ ಸಮಸ್ಯೆ ಇಲ್ಲ ಅಂಥೇಳಿ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರ ಮನೆಗೆ ಹೋದ್ರ ಮೂಲಕ ಮತ್ತು ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವರ ಮನೆಗೆ ಹೋಗಿ ಬರೋದ್ರ ಮೂಲಕ ನಮ್ಮ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ನಾವಿಬ್ಬರು ಒಂದಾಗಿದ್ದೇವೆ, ನಾವಿಬ್ಬರು ಚೆನ್ನಾಗಿದ್ದೇವೆ, ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ಸಮಸ್ಯೆ ಇಲ್ಲ ಅಂತಕ್ಕಂಥ ಮಾತನ್ನು ಇಬ್ಬರು ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಆದ ನಂತರ ಇದೇ ಮಾತನ್ನು ಹೇಳಿದರೆ, ಈಗ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಆದ ನಂತರವೂ ಸಹ ಅದೇ ಪುನರುಚ್ಚಾರ ಮಾಡಿದ್ದಾರೆ. ನಾವಿಬ್ಬರು ಬ್ರದರ್ಸ್, ನಾವಿಬ್ಬರು ಸಹೋದರರಿದ್ದಂತೆ ಅಂತ ಹೇಳಿದ್ದಾರೆ. ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ನಾವು ಏನು ಹೇಳಿದ್ರು ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ಕೇಳ್ತೀವಿ ಅನ್ನುವಂಥ ಮಾತನ್ನು ಇಬ್ಬರು ನಾಯಕರು ಹೇಳಿದ್ದಾರೆ. ಸದಾಶಿವನಗರದ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ಈ ಬ್ರೇಕ್ಫಾಸ್ಟ್ ಮತ್ತು ಮೀಟಿಂಗ್, ನಂತರ ಪ್ರೆಸ್ ಬ್ರೀಫಿಂಗ್ ಇವೆಲ್ಲವೂ ನಡೆದಿದ್ದು. ಉಪಹಾರಕ್ಕೆ ಅಂದರೆ ತಿಂಡಿಗೆ ಹಳ್ಳಿಯಿಂದ ನಾಟಿ ಕೋಳಿ ತರಕ್ಕೆ ಹೇಳಿದ್ರಂತೆ ಡಿ ಕೆ ಶಿವಕುಮಾರ್ ಅವರು. ಅದರಂತೆ ನಾಟಿ ಕೋಳಿಯ ಚಿಕನ್ ಮಾಡಿದ್ದಾರೆ. ಆದರೆ ನೋಡಿ, ಡಿ ಕೆ ಶಿವಕುಮಾರ್ ಅವರು ಪ್ಯೂರ್ ವೆಜ್, ಆದರೆ ಸಿದ್ದರಾಮಯ್ಯ ಅವರು ನಾನ್ ವೆಜ್ ಸಹ ಸ್ವೀಕಾರ ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಅವರು ಎದುರಿಗೆ ಕೂತಿದ್ದಾರೆ, ಅವರು ಪ್ಯೂರ್ ವೆಜ್ ಸೇವಿಸ್ತಾರೆ. ನುಣುವಿನಕೆರೆ ಸ್ವಾಮೀಜಿ ಹೇಳಿದಾರಂತೆ ಅವರಿಗೆ, ನೀವು ನಾನ್ ವೆಜ್ ತಗೋಬಾರ್ದು ಅಂತೇಳಿ. ಅಂದರೆ ಅವರ ಸಂಸ್ಕಾರದಲ್ಲಿ ನಾನ್ ವೆಜ್ ತಗೋಬಾರ್ದು ಅಂತ ಇಲ್ಲ, ಆದರೆ ನುಣುವಿನಕೆರೆ ಸ್ವಾಮೀಜಿಗಳು ಹೇಳಿದರು ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಬರೀ ವೆಜ್ ಮಾತ್ರ ತಗೋತಾರೆ. ಸಿದ್ದರಾಮಯ್ಯ ಅವರು ಹಾಗಲ್ಲ, ಅವ್ರು ನಾನ್ ವೆಜ್ ಸೇವನೆ ಮಾಡ್ತಾರೆ ಮತ್ತು ಅದನ್ನು ಭಾಳ ಬಹಿರಂಗವಾಗಿ ಹೇಳ್ಕೊತಾರೆ. ನಾಟಿ ಚಿಕನ್ ಮತ್ತು ಇಡ್ಲಿ ಸೋದಿದ್ದಾರೆ ಅವ್ರ ಮನೆಯಲ್ಲಿ. ಇವರಿಬ್ಬರು ಹೇಳಿರೋದೊಂದೇ, ರಾಹುಲ್ ಗಾಂಧಿ ಹೇಳಿದಂತೆ ಹೈಕಮಾಂಡ್ ಹೇಳಿದಂತೆ ನಾವು ಕೇಳ್ತೀವಿ ಅಂತ. ಇನ್ನು ಡಿ ಕೆ ಶಿವಕುಮಾರ್ ಯಾವಾಗ ಮುಖ್ಯಮಂತ್ರಿ ಆಗ್ತಾರೆ ಅಂತ ಸಿದ್ದರಾಮಯ್ಯ ಅವರಿಗೆ ಕೇಳಿದರೆ ಹೈಕಮಾಂಡ್ ಯಾವಾಗ ಹೇಳುತ್ತೋ ಆವಾಗ ಅಂತ ಹೇಳಿದ್ದಾರೆ. ಅಂದರೆ ಇದ್ರ ಮೂಲಕ ಒಂದು ಮೆಸೇಜನ್ನು ಕೊಡ್ಲಿಕ್ಕೆ ಹೊರಟಿದ್ದಾರೆ ಇಬ್ಬರು ನಾಯಕರು ಕರ್ನಾಟಕದ ರಾಜಕಾರಣಕ್ಕೆ. ನಮ್ಮದು ಮುಖ್ಯ ಗುರಿ ಇರ್ತಕ್ಕಂಥದ್ದು ಮುಂಬರುವ ಅಧಿವೇಶನ ಡಿಸೆಂಬರ್ ಎಂಟನೇ ತಾರೀಕಿಂದ ಶುರುವಾಗುತ್ತೆ. ಅಧಿವೇಶನ, ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಒಂಬತ್ತನೇ ತಾರೀಕಿಂದ, ಅದು ನಮ್ಮ ಮುಖ್ಯ ಗುರಿ. ಮತ್ತು ಅದಕ್ಕಿಂತ ದೊಡ್ಡ ಗುರಿ ಯಾವುದು ಅಂತಂದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಮುಖ್ಯ ಗುರಿ ಅದೇನೆ. ಹಾಗಾಗಿ ನಾವು ಯಾವುದೇ ಗೊಂದಲಕ್ಕೆ ಆಸ್ಪದ ಕೊಡೋದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಇಬ್ಬರು ನಾಯಕರು ಕೊಡ್ತಾ ಇದ್ದಾರೆ. ಹೈಕಮಾಂಡ್ಗೂ ಸಹ ಇದೇ ಸಂದೇಶವನ್ನು ಕೊಡಬೇಕಾಗಿದೆ. ದೇಶದಲ್ಲಿ ಎಲ್ಲೂ ಆಡಳಿತದಲ್ಲಿ ಇಲ್ಲ ಕಾಂಗ್ರೆಸ್ ಪಕ್ಷ, ಎರಡು ರಾಜ್ಯಗಳನ್ನು ಹೊರತುಪಡಿಸಿ ಕರ್ನಾಟಕ ಮತ್ತು ತೆಲಂಗಾಣ. ಇಲ್ಲಿ ಅವರವರೇ ಸ್ವತಃ ಕಾಲು ಎಳೆದುಕೊಂಡು ಕಾಲ ಮೇಲೆ ಕಲ್ಲು ಹಾಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಸ್ವಯಂ ಅವರಾಗಿಯೇ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪಕ್ಷ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಸ್ಥಿತಿ ತರುವ ಉದ್ದೇಶ ಹೈಕಮಾಂಡ್ಗೂ ಇಲ್ಲ. ಹಾಗಾಗಿ ಸುಮ್ಮನಿರಿ ಅಂತ ಹೇಳಿದೆ, ತೆಪ್ಪಗಿರಿ ಅಂತ ಹೇಳಿದೆ. ಎಲ್ಲ ಯಾರೂ ಮಾತಾಡ್ತಾ ಇಲ್ಲ, ಯಾವ ನಾಯಕರು ಮಾತಾಡ್ತಾ ಇಲ್ಲ.
ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಮನೆಗೆ ಹೋಗಿ ಬ್ರೇಕ್ಫಾಸ್ಟನ್ನು ಸವಿದಿದ್ದಾರೆ. ಈ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಮತ್ತೆ ಈ ಚರ್ಚೆ ಯಾವಾಗ ಬರ್ಬೋದು? ಸಂಕ್ರಾಂತಿ ನಂತರ ಬರುತ್ತಾ, ಬಜೆಟ್ ಅಧಿವೇಶನ ನಂತರ ಬರುತ್ತಾ? ನೋಡೋಣ, ಇನ್ನೂ ಸಾಕಷ್ಟು ಸಮಯ ಇದೆ.